ನಮ್ಮ ಯಲಗಾರ ಸಾಹೇಬರಾಗಲಿ, ಗುರು ಗಚ್ ಗಚ್ಚಿನಮಠವರು ಮತ್ತು ನಮ್ಮ ಮಹಾನಗರ ಪಾಲಿಕೆಯ ಮಹಾಪೌರರು ಮತ್ತು ವಿದ್ಯುತ್ ಇಲಾಖೆಯ ಅಧಿಕಾರಿಗಳು ಎಲ್ಲರೂ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದಾರೆ. ನಾವು ಅತ್ಯಂತ ಶಿಸ್ತುಬದ್ಧವಾಗಿ ಯಾವುದೇ ರೀತಿಯ ಅನಾಹುತಗಳ ಆಗದ ರೀತಿಯಲ್ಲಿ ನಮ್ಮ ಪೆಂಡಾಲಗಳನ್ನು ಸುವ್ಯವಸ್ಥಿತವಾಗಿ ಮಾಡಬೇಕು. ಮತ್ತು ಮೆರವಣಿಗೆ ಏನಿದೆ ಆ ಗಣಪತಿಗಳ ಹೈಟ್ ಎಷ್ಟು ಇರ್ತದೆ ನೋಡಿ ನೀವು ಆದಷ್ಟು ಸ್ಥಳಕ್ಕೆ ಟ್ರೇಲರ್ ಇರುವಂಥದ್ದು ಮಾಡ್ಬೇಕು. ಟ್ರಕ್ನಾಗಿಟ್ಟು ಅದು ಇಷ್ಟು ಹೈಟಾಗಿ ತಂತಿ ಹತ್ತಿ ಅದು ದೊಡ್ಡ ಸಮಸ್ಯೆ ಆಗ್ತದೆ. ಅದಕ್ಕೆ ಯಾವ ರಸ್ತೆಯಲ್ಲಿ ಹೋಗ್ತೀರಿ ಅದು ಕ್ಲಿಯರೆನ್ಸ್ ಐತೆ ಅನ್ನೋದು ಮೊದಲೇ ನೋಡಿಕೊಂಡು ನೀವು ತಂದರೆ, ಇಲ್ಲಿಕಂದ್ರೆ ಸುಮ್ಮನೆ ಅಲ್ಲಿ ತಂತಿ ಅಲ್ಲಿ ಹರಿ ಇದು ಹರಿಯೋ ಪಕ್ಕಡ್ ತೊಗೊಂಡು ತೆಗಿಯೋ ಅನ್ನೋದಕ್ಕಿಂತ ತೊಂದರೆ ಜನರಿಗೂ ಆಗಬಾರ್ದು. ಮತ್ತು ಈಗ ಎಲ್ಲ ಕಡೆ ಹೆಚ್ಚು ಏನಾಗಲಕತ್ತೈತೆ ಅಂದ್ರೆ ವಿಜಯಪುರ ನಗರನಾಗ ಪಿ ಒ ಪಿ ಗಣಪತಿ ಮಾಡ್ಲಕತ್ತಾರ. ಇದೊಂದು ಒಳ್ಳೆಯ ಬೆಳವಣಿಗೆ. ಪಿ ಒ ಪಿ ಗಣಪತಿ ಮಾಡಿಬಿಟ್ರೆ ಹಾಂ ಫೈಬರ್ ಫೈಬರ್ ಹಾಂ ಫೈ ಫೈಬರ್ದು ಅದು ಏನದ ಫಿಕ್ಸ್ ಅದು ಗಣಪತಿ, ಅದನ್ನೇನು ವಿಸರ್ಜನೆ ಇರುವುದಿಲ್ಲ. ಒಂದು ಸಣ್ಣ ಗಣಪತಿ ಆದಷ್ಟು ಈಗ ಪಿ ಒ ಪಿ ಬಿಟ್ಟು ಮಣ್ಣಿನ ಗಣಪತಿಗಳು ಭಾಳಷ್ಟು ಬಿಜಾಪುರ ನಗರದಲ್ಲಿ ಪ್ರಸಿದ್ಧ ಆಗ್ಯಾವ. ಯಾಕಂದ್ರೆ ನಮ್ಮ ಪರಿಸರವಾದಿಗಳು ಮತ್ತೆಲ್ಲ ಅನೇಕ ಸಂಘ ಸಂಘ ಸಂಸ್ಥೆದವರು ಈ ಮಣ್ಣಿನ ಗಣಪತಿಗಳನ್ನು ತಯಾರು ಮಾಡಿ ಇವತ್ತೇನು ಕೊಡ್ತಾ ಇದ್ದಾರಲ್ಲ, ಅದು ಹಂತ ಹಂತವಾಗಿ ಒಮ್ಮೆ ಹೋಗುವುದಿಲ್ಲ. ಈಗ ಎಷ್ಟೋ ನನಗನ್ನಿಸ್ತದೆ ಈ ನಾಲ್ಕೈದು ವರ್ಷನಾಗ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟು ಎಲ್ಲ ಮನ್ಯಾಗನು ಮಣ್ಣಿನ ಗಣಪತಿ ಕೂಡ್ಸ್ಲಾಕತ್ತಾರ. ಇದು ಅದು ಎಷ್ಟು ಅದಕ್ಕೆ ಬೇಡಿಕೆ ಹೆಚ್ಚಾಗ್ತದಲ್ಲ, ಗಣಪತಿ ಮಾಡೋರು ಸಹಿತ ಹೆಚ್ಚು ಮಣ್ಣಿನ ಗಣಪತಿ ಮಾಡಲಿಕ್ಕೆ ಅವ್ರಿಗೂ ಒಂದು ರೀತಿ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಒಮ್ಮೆ ಹೋಗುವುದಿಲ್ಲ. ಯಾವುದೇ ಒಂದು ನೂರಾರು ವರ್ಷಗಳಿಂದ ಬಂದಂಥದ್ದನ್ನು ಹಂತ ಹಂತವಾಗಿ ನಾವು ಕಾಲ ಕಾಲಕ್ಕೆ ನಮ್ಮ ಸಂಪ್ರದಾಯಗಳನ್ನು ನಾವು ಕಾಲ ಕಾಲಕ್ಕೆ ಜನರ ಅನುಕೂಲ ದೃಷ್ಟಿಯಿಂದ ಬದಲಾವಣೆ ಮಾಡ್ಕೋದು. ಪರಿಸರ ಉಳಿಬೇಕು. ಪರಿಸರ ಉಳಿಲ್ಲ ಅಂದರೆ ಇವತ್ತು ನಾವೆಲ್ಲ ನೋಡ್ತೀವಿ, ಇವತ್ತು ಕ್ಯಾನ್ಸರು ಇವೆಲ್ಲ ರೋಗ ರುಜಿನಗಳು ಯಾಕೆ ಹೆಚ್ಚಾಗ್ಲಕತ್ತವ ಅಂದ್ರೆ ನಮ್ಮ ಪರಿಸರ ಮೇಲಿನ ನಿರಂತರವಾದಂಥ ಅತ್ಯಾಚಾರ. ಇವತ್ತು ಎಷ್ಟು ನೋಡ್ರಿ, ಇವತ್ತು ಕೆಮಿಕಲ್ಗಳು ಹಾಕೋದ್ರಿಂದ ಯಾವ ಬೆಳೆನೂ ಇವತ್ತು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಸಿಗುವುದಿಲ್ಲ. ಅದಕ್ಕೇ ಈಗೆಲ್ಲ ನಾವು ಏನು ಮಾಡಕತ್ತೀವಿ, ಸಾವಯವ ಕೃಷಿ ಸಾವಯವ ಕೃಷಿ ಕಡೆ ಹೋಗ್ಲಕತ್ತೀವಿ. ಹಂಗೆ ಪರಿಸರನೂ ಸಹ ಅದಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ವಿಜಯಪುರ ನಗರದಲ್ಲಿ ಸಾಕಷ್ಟು ಗಿಡ ಹಚ್ಚಲಕತ್ತೀವಿ. ನಾವು ಪ್ರತಿ ವರ್ಷ ಸಿದ್ಧಶ್ರೀದಿಂದ ಹತ್ತು ಲಕ್ಷ ರೂಪಾಯಿ ನಾವು ಏನು ಟ್ರೀ ಗಾರ್ಡಿಗೆ ನಾವು ಕೊಡ್ತೀವಿ, ಡಿ ಸಿ ಅವ್ರಿಗೆ ಕೊಟ್ಟಿರ್ತೀವಿ ಪ್ರತಿ ವರ್ಷ. ಇವತ್ತು ವಿಜಯಪುರ ನಗರ ಬಹುಶಃ ಬೆಂಗಳೂರು ಎಷ್ಟು ಗಾರ್ಡನ್ ಸಿಟಿ ಇರಲಿಕ್ಕಿಲ್ಲ, ಇವತ್ತು ವಿಜಯಪುರ ನಗರ ಇಡೀ ಕರ್ನಾಟಕದಲ್ಲಿ ಒಂದು ಗಾರ್ಡನ್ ಸಿಟಿ ಆಗೈತೆ.
ಯಾರು ಬಂದ್ರೂ ಬಿಜಾಪುರ ಎಷ್ಟು ಬದಲಾವಣೆ ಆಗೈತೆ ಅಂತ ಹೇಳ್ತಾರೆ. ಇನ್ನ ಕೆಲವೊಂದು ಕಂಪ್ಲೇಂಟ್ ಹೇಳಿದ್ರು, ರೋಡ್ ಇಲ್ಲ, ಗಟ್ರ ಇದು, ಅದು ನಮ್ಮ ಮತಕ್ಷೇತ್ರದಲ್ಲ, ಅದು ನಾಲ್ಕು ಮತಕ್ಷೇತ್ರದ. ಅದಕ್ಕೆ ಪಾಪ ಏನು ನಾವು ಏನೂ ಮಾಡ್ಲಿಕ್ಕಾಗಲಿಲ್ಲ. ಯಾಕಂದ್ರೆ ನಾವು ಮಾಡ್ಬೇಕಂದ್ರೂ ಅಲ್ಲಿ ಎಮ್ ಎಲ್ ಎಗಳ ಸಹಕಾರ ಬೇಕಾಗ್ತದೆ. ಈಗೇನೋ ನಮ್ಮ ವಿಠಲ್ ಕಟ್ಕೊಂಡವರು ಏನೋ ಒಂದು ನೂರ ಐವತ್ತು ಕೋಟಿ ಒಳಗೆ ನಾವೇನು ಮಾಡಿದ್ವಿ ಈ ಸಲ, ಹೆಚ್ಚಿನ ಹಣ ನೀವು ತೋ ನೀವು ತಗೋರಿ ಅಂತ ಹೇಳಿದೆ ನಾ ಕಟ್ಕೊಂಡವ್ರಿಗೆ. ಯಾಕಂದ್ರೆ ಗಚ್ಚಿನ ಕಟ್ಟಿ ಕಾಲನಿ ಏನೈತಲ್ಲ ನಮ್ಮ ಬಿ ಎಲ್ ಡಿ ಎದುರಿಗಿಂದು ಏನೂ ಇಲ್ಲ. ಈ ಕಡೆ ಹೋದ್ರೆ ಸಿ ಸಿ ರೋಡು, ಈ ಕಡೆ ಹೋದ್ರೆ ಕೆಟ್ಟ ಅದು ಏನೋ ಜನರು ಸಹಿತ ಅಡ್ಡಾಡಕ್ಕೆ ಸಾಧ್ಯ ಇಲ್ಲ ಅಂತ ರಸ್ತೆ. ಇಲ್ಲೇ ಎರಡೇ ಡಿಫ್ರೆನ್ಸ್ ಹೆಂಗೆ ಇರ್ತೈತೆ ಅನ್ನೋದು ಇಲ್ಲೇ ಈ ರೋಡ್ದಿಂದ B L D medical college ತನಕ ಹೋಗಿಬಿಟ್ರೆ ಗುರ್ತಾಗ್ಬಿಡ್ತೈತಿ. ಬಿಜಾಪುರದಾಗ ಕೆಲಸ ಮಾಡಿದ್ದು ಕೆಲಸ ಮಾಡ್ಲಾರ್ದು ಮಾ ವಾರ್ಡ್. ಹೀಗಾಗಿ ಕೆಲವೊಂದು ಸಮಸ್ಯೆ ಅದಾವ. ಮತ್ತು ಎಷ್ಟೇ ನಾವು ಕೆಲಸ ಮಾಡಿ ಇವತ್ತು ನಾವು ಹೇಳ್ಕೊಂಡ್ರು ಸಹಿತ ಈ ನೆರೆ ಬಂದಾಗ, ಪ್ರವಾಹ ಬಂದಾಗ ಬೆಂಗಳೂರುದಾಗ ಹಡ ಹಡಗದಾಗ ಅಡ್ಡಾಡಕತ್ತಾರೆ. ನಮ್ಮಲ್ಲೇನು ಹಡಗದಾಗ ಅಡ್ಡಾಡುವಂಥ ಯಾವ ಓಣಿನೂ ಇಲ್ಲ. ನೋಡಿರಿಲ್ಲ ಬೆಂಗಳೂರದ ಹೆಂಗೈತಿ ದಿಲ್ಲಿ ಒಳಗೆ, ಮೊನ್ನೆ ದಿಲ್ಲಿ ಒಳಗೆ ಹೇಳ್ತಿದ್ರು ಸಿಕ್ಕಾಪಟ್ಟೆ ಮಳೆಯಾಗಿ ಎಷ್ಟೋ ಕಾಂಪ್ಲೆಕ್ಸ್ನಾಗ ನೀರು ಹೋಗಿ ಎಷ್ಟೋ ಜನ ಹೋದ ಸಲ ಅದು ಯಾವುದು ಇ ಪಿ ಎಸ್ ಸಿ ಇದಕ್ಕೆ ಹೋದ ಕೋಚಿಂಗ್ ಹೋದ ಹುಡುಗರು ಈ ಅಂಡರ್ಗ್ರೌಂಡ್ದಾಗ ಏನು ರೂಮ್ ಹಿಡಿದಿದ್ರು, ಅಲ್ಲೇ ಹಸುನಿಗಿದ್ರು. ಇಂಥವು ಘಟನೆಗಳು ಆಗ್ತಾವೆ. ಆದ್ರೂ ನಾವು ಜಾಗೃತಿಯಿಂದ, ಇದು ಜನರದ್ದು ಜವಾಬ್ದಾರಿ ಇದೆ. ಬಿಲ್ಡಿಂಗ್ ಕಟ್ಟಾಗ ಯಾವ ರೀತಿ ಅದನ್ನು ಪಾಲಿಸ್ಬೇಕು, ಮಾಡಲಿಲ್ಲಕ್ಕೆ ಕೊನೆಗೆ ಬರೋದು ನಮಗೆ ಕಾರ್ಪೊರೇಷನ್ ಎಮ್ ಎಲ್ ಎಗೆ ಬೈತಾರೆ. ಆದ್ರೆ ಮಾಡಿದ್ದು ತಪ್ಪು ಅವ್ರು ಇರ್ತದೆ. ಆದ್ರೆ ಕೊನೆಗೆ ಬಂದು ಮತ್ತು ಯಾವನೋ ಒಬ್ಬ ವಿಡಿಯೋ ಬಿಟ್ಟಿದ್ದ, ಅಲ್ಲೆಲ್ಲ ನೀರು ಬಂದವು, ಅದು ನಿರ್ಲಕ್ಷ್ಯ ಆಗ್ಲಕತ್ತೈತೆ ಅಂತೇಳಿ. ಸುಮ್ಮನೆ ಅದು ಹವಾ ಮಾಡ್ಕೊಳಕ್ಕೆ. ಯಾಕಂದ್ರೆ ಈಗ ಸಿದ್ದೇಶ್ವರ ಬ್ಯಾಂಕ್ ಎಲೆಕ್ಷನ್ ಸಮೀಪ ಅಂತೈತಿ, ಅವಿಟ್ಟು ಓಟ್ ಬೀಳ್ತಾವ ಅಂತ ಹೇಳಿ ಒಂದು ಏನೇನೋ ಮಾಡಿರ್ತಾರೆ ಆಟ. ಅದೇನು ತಲೆ ಕೆಡಿಸೋದಿಲ್ಲ. ಎಷ್ಟು ಮ್ಯಾಕ್ಸಿಮಮ್ ಕೆಲಸ ಆಗ್ಯಾವು. ನಾವು ಇವತ್ತು ಪೊಲೀಸ್ ಇಲಾಖೆ ಏನು ನಿರ್ದೇಶನ ಕೊಡ್ತೈತಲ್ಲ ಅದನ್ನು ನಾವು ಮ್ಯಾಕ್ಸಿಮಮ್ ಸಣ್ಣ ಪುಟ್ಟು ಏನಾರೇ ಬಂದ್ರೆ ಅವರು ಎಕ್ಸ್ಕ್ಯೂಸ್ ಮಾಡ್ತಾರೆ. ನೀವು ಪೂರ್ತಿ ಹೊಟ್ಟೆ ವಿರುದ್ಧ ದಿಕ್ಕಿನಲ್ಲಿ ಹೋಗೋದ್ರಿಂದ ಏನೂ ಅರ್ಥ ಇಲ್ಲ. ಇಷ್ಟು ನೋಡ್ರಿ, ಐದಾರು ವರ್ಷದ ಹಿಂದಿನ ಗಣಪತಿ ನಮ್ಮ ಗುರು ಕಚ್ಚಿನ ಮಟ್ರ ಹೇಳ್ದಂಗೆ ಮೊದಲು ಹೆಂಗಿತ್ತು, ಗಣಪತಿ ಕೂಡಿಸ್ಬೇಕಾದ್ರೆ ಎಷ್ಟು ತೊಂದರೆ ಇತ್ತು. ಅಲ್ಲಿ ಏನು ಪೊಲೀಸ್ ಸ್ಟೇಷನ್ದಾಗ ಒಂದು ಕೌಂಟ್ರ್ ಹಾಕೊಂಡು ಕುಂಟ್ರೋರು ಒಬ್ಬರು, ಅವರು ರೊಕ್ಕ ಕಲೆಕ್ಟ್ ಮಾಡೋರು, ಅವರು ಮಾಡಿ ಪರ್ಮಿಷನ್ ಕೊಡೋರು, ಅದ್ರಾಗ ಅವ್ರು ರೊಕ್ಕ ಉಳಿಸೋರು, ಅವರು ಪುಣಾದಾಗ ಹೋಗಿ ಚೈನಿ ಹೊಡೆದು ಅವ್ರು ಬರೋರು. ಬರೀ ಚೈನಿ ಅಟ್ಟೆ ಅಲ್ಲ, ಅಲ್ಲಿದ್ದು ಏಡ್ಸ್ ತೊಗೊಂಡು ಬಿಜಾಪುರಕ್ಕೆ ಬರೋರು.
ಹಂಗಿತ್ತು. ನಿಮ್ಮ ರೊಕ್ಕ ನಿಮ್ಮ ಮಂಡಳಿದಿಂದ ಮೂರು ನಾಲ್ಕು ಸಾವಿರ ರೂಪಾಯಿ ಅವ್ರು ತಗೋರು, ನಿಮ್ಮ ಪರ್ಮಿಷನ್ ಕೊಡ್ಸೋರು. ಅದಂತ ಸಿಸ್ಟಮೇ ತೆಗೆದುಬಿಟ್ಟು ಇವತ್ತು ಇವತ್ತು ಮೊದಲ ಬಾರಿಗೆ ನಮ್ಮ ಮಹಾಪೌರು ಬಂದಾರ. ನಮ್ಗೆ ಸ್ವಂತ ನಮ್ಮ ಮನುಷ್ಯ ಒಬ್ಬ ಮಹಾಪೌರ ಆಗೋದೇ ಆಗಿರಲಿಲ್ಲ. ಇವತ್ತು ಕತಿ ಹೊಡಿಲಾಕತ್ತಾರ ನಕಲಿ ಅಸಲಿ ಅಂತೇಳಿ. ಅಸಲಿ ಯಾರು ಅದಾರ ಇವತ್ತು ಅಸಲಿ ಬಿ ಜೆ ಪಿಯನ್ನ ಕರಡಿ ಬೀಳುತ್ತೆ ಮಹಾಪೌರ ಆಗ್ಯಾನ. ಅದಕ್ಕೆ ಅಧಿಕಾರ ಇತ್ತಂದರೆ ಎಲ್ಲನೂ ಸುಸೂತ್ರವಾಗಿ ಹೋಗ್ತದೆ. ಕರಡಿಯವರು ಅಲ್ಲಿರ್ತಾರೆ, ಮಹಾಪೌರ ಎಲ್ಲಿ ಚೇಂಬರ್ನಾಗ. ನಿಮ್ಗೇನು ಸಣ್ಣ ಪುಟ್ಟ ಸಮಸ್ಯೆ ಬಂದ್ರೆ ಅವರು ಅಲ್ಲಿರ್ತಾರೆ, ಹೋಗ್ರಿ, ಏನು ಸಮಸ್ಯೆ ಇದ್ರೆ ಬಗೆಹರಿಸ್ಕೊಳ್ರಿ. ನಮ್ಮ ಡಿ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ನೀವು ಕರೆಂಟದ್ದು ನಮ್ಮ ಕ ಕೆ ಇ ಬಿ ಅವ್ರು ಹೇಳಿದ್ರೆ ಒಳ್ಳೆಯ ವಯರ್, ಯಾಕಂದ್ರೆ ಸರ್ಕಿಟ್ ಇದೇನು ಸ್ಟೇಜ್ ಮಾಡ್ತಿರಲ್ಲ, ಸ್ಟೇಜ್ ಅಳಗ್ಯಾಡಬಾರ್ದು ಹಿಂಗೆ. ಅವು ಸಮಯಗಳು ಹಿಂಗೆ ಅಳಗ್ಯಾಡಿ ಬಿದ್ದೋ ತಿಳ್ಕೊಡ್ರಿ, ರಾತ್ರಿ ಬಿದ್ದು ಅಂದ್ರೆ ಬೆಂಕಿ ಹತ್ತಿ ಬಿಡ್ತೈತೆ. ಅದಕ್ಕೆ ಸ್ ಅಲ್ಲೇನು ಗಣಪತಿ ಕೂಡಿಸೋ ಪೀಠ ಏನಿರ್ತೈತಲ್ಲ ಅದು ಎಟ್ಟೇ ಅಳಗ್ಯಾಡಬಾರ್ದು, ಅಂದ್ರೆ ಸ್ಥಿರ ಇರ್ಬೇಕು. ಅದನ್ನು ಗಟ್ಟಿಯಾಗಿ ಮೊದಲು ಸಮಯಲ್ಲಿ ಇಟ್ಟಿರ್ತೀರಿ, ಅದನ್ನೆಲ್ಲ ಆ ಸ್ಥಾನ ಗಟ್ಟಿರ್ಬೇಕು, ಅದು ಪವಿತ್ರವಾದಂಥ ಪೀಠ. ಮತ್ತು ಅವ್ರು ಸಾಹೇಬ್ರು ಹೇಳ್ದಂಗೆ ತಳಗೆ ಇಸ್ಪೆಟ್ ಆಡೋದು, ಬಿರಿಯಾನಿ ತಂದು ತಿನ್ನೋದು, ಮತ್ತು ಹೀಗೆಲ್ಲ ಮಾಡಿದ್ರೆ ಮತ್ತು ದೇವರೇ ಅದಕ್ಕೆ ಗಣಪತಿ ಯಾಕೆ ಕೂಡಿಸ್ಬೇಕು? ಅದಕ್ಕೆ ಗುರು ಗಚ್ಚಿನ ಮಠ ಹೇಳ್ದಂಗೆ ಸಾಂಸ್ಕೃತಿಕ ಇವತ್ತು ನಮ್ಮ ಇವರು ಶಿವರುದ್ರ ಬಾಗಿಲು ಕೊಟ್ಟವ್ರು ಹೇಳಿದ್ರು, ಮ್ಯಾಕ್ಸಿಮಮ್ ಈ ಡಿ ಜೆದಿಂದ ಮುಕ್ತ ಹೆಂಗೆ ಹೊರಗೆ ಬರ್ಬೇಕಂತೇಳಿ ಒಂದೊಂದೇ ಬರ್ಲಾಕತ್ತಾವ. ಈಗ ಜೋರಾಪುರದವ್ರು ಭಾಳ ಅದ್ಭುತವಾಗಿ ಇವತ್ತು ಅಲ್ಲಿ ಎಲ್ಲ ಹೆಣ್ಮಕ್ಳು ಸಕ್ರಿಯವಾಗಿ ಐದಾರು ನೂರು ಹೆಣ್ಮಕ್ಳು, ಸಾವಿರಾರು ಯುವಕರು ಕೂಡಿ ಎಷ್ಟು ಸಿಸ್ಟಮೆಟಿಕ್ ಮಾಡ್ತಾರೆ. ಹಂಗೆ ಈ ಮಹಾರಾಷ್ಟ್ರದಾಗ ನಾವೆಲ್ಲ ನೋಡ್ತೀವಲ್ಲ, ಅಲ್ಲಿ ಎಷ್ಟು ಭಯಭಕ್ತಿಯಿಂದ ಗಣೇಶನ ಹಬ್ಬ ಆಗಲಿ, ದೇವಿ ಹಬ್ಬ ಆಗಲಿ, ಅದಕ್ಕೊಂದು ಪಾವಿತ್ರ್ಯತೆ ಇದೆ. ಲೋಕಮಾನ್ಯ ತಿಲಕರು ಮಾಡ್ಬೇಕಂದ್ರೆ ಮೊದಲೆಲ್ಲ ಗಣಪತಿ ಮನ್ಯಾಗ ಕೂಡಿಸ್ತಿದ್ರು. ಮೊದಲ ಬಾರಿಗೆ ಲೋಕಮಾನ್ಯ ತಿಲಕರು ಸಾರ್ವಜನಿಕ ಗಣಪತಿ ತಂದಿದ್ದು ಯಾಕಪ್ಪ ಅಂದ್ರೆ, ಈಗಾಗಲೇ ನಮ್ಮ ಶಿವರುದ್ರ ಬಾಗಿಲು ಕೊಟ್ಟಿಳ್ದಂಗೆ ಜನರಲ್ಲಿ ಒಕ್ಕಟ್ಟಾಗಬೇಕು, ಜನ ಕೂಡಬೇಕು, ಸ್ವಾತಂತ್ರ್ಯದ ಒಂದೇನು ಚಟುವಟಿಕೆಗಳು ಅಲ್ಲಿ ಗುಪ್ತವಾಗಿ ನಡಿಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಈ ದೇಶದಲ್ಲಿ ಗಣಪತಿ ಗಣಪತಿ ಯಾವಾಗ ಹೊರಗೆ ಬಂದ ಅವಾಗನೇ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ನಾ ತಂದೇನಿ ನೀ ತಂದೇನೋದಿಲ್ಲ, ಈ ದೇಶಕ್ಕೆ ಸ್ವಾತಂತ್ರ್ಯ ಬರ್ಬೇಕಾದ್ರೆ ಎಲ್ಲ ವಿಘ್ನಗಳ ನಿವಾರಣೆ ಮಾಡೋನೇ ಗಣಪತಿ. ಅದಕ್ಕೆ ನೀವು ಎಲ್ಲ ರೀತಿಯಿಂದ ಸಹಕಾರ ಕೊಡಿ. ರಾತ್ರಿ ಏನು ಮಾಡ್ತಿರಲ್ಲ ಅದ್ರ ಬದಲಿ ನಮ್ಮ ಸಿದ್ದೇಶ್ವರ ಜಾತ್ರೆನೂ ಹಾಗೆ ಆಗ್ತಿತ್ತು. ಮೊದಲ ನಮ್ಮ ನಂದಿ ಕೋಲಿ ಹೇಳುವುದು ಏಳು ಎಂಟಕ್ಕೆ ಕೇಳ್ತಿದ್ದು. ರಾತ್ರಿ ಎರಡು ಮೂರಕ್ಕೆ ಯಾರು ರೀ, ಯಾರು ಇರ್ತಾರೆ ಮಂದಿ, ಯಾರ ಮುಂದೆ ಕುಣ್ಯಾರದಿರಿ ನೀವು? ನಿಮ್ಮ ಗರ್ಲ್ ಫ್ರೆಂಡು ಸಹಿತ ಮಕ್ಕೊಂಡಿರ್ತಾರೆ, ಕುಣಿದು ಯಾರ ಮುಂದೆ? ಆ ಗ್ಯಾಸ್ ಗ್ಯಾಸ್ ಹೊಡ್ಕೊಂಡು ಹೋಗ್ತಿರ್ತಾರಲ್ಲ ಅವ್ರ ಮುಂದೆ.
ಹಿಂಗೆ ಇತ್ತು ನಮ್ಮದು. ಯಾಕ್ರಿ ಗುರು, ಯಾರು ಇಲ್ಲಿ ಅಕ್ಕಮಾದಿ ರೋಡ್ದಾಗ ಯಾರ ಮನೆ ಮುಂದೆ ಲಾಟೆ ಇರ್ತಿದ್ದಿಲ್ಲ. ಈ ನಮ್ಮ ಇದ್ರದ್ದು ನಂದಿಕೋಲ್ದ ಅವಾಜ್ ಕೆಲಸನೇ ಎದ್ದು ಕ್ಯಾವ ಮಾರಿಲೆ ಬಂದು ಒಂದು ಚರಿಗೆ ನೀರ, ಒಂದು ಕೊಡ ನೀರ, ಒಂದು ಆರತಿ ತಟ್ಟಿ ಇಟ್ಕೊಂಡು ಕೂತಿರ್ತಿದ್ರು. ಬಂದ ಕೂಡಲೇ ನಂದಿಕೋಲು ಧ್ಯಾನ ಪೂರ್ಣಂ ಜಗನ್ ಆಯ್ ಮುಗಿಸ್ ಮುಗಿಸ್ ತಂದು ಕಲಾಸ್. ಅದಕ್ಕೆ ಎಷ್ಟು ವಿರೋಧ ಆಯಿತು. ಏ ನಾವು ಹಂಗೆ ನಮ್ಮ ನಂದಿಕೋಲು ತರೋದಾಗೋದಿಲ್ಲ, ನಾವು ಬಹಿಷ್ಕಾರ ಆಗ್ತೀವಿ, ನಾವು ಹಂಗೆ ಮಾಡ್ತೀವಿ ಅಂತ ಎಲ್ಲ ರಗಡ್ ಜಿಗ್ದಾಡಿದ್ರು. ನಾವು ಒಂದು ನಿರ್ಣಯ ತೊಗೊಂಡಿವಿ, ಮುಂಜಾನೆ ಹನ್ನೆರಡಕ್ಕೆ ನಂದಿ ಕೋಲುಗಳು ಚಾಲು ಆಗು, ಏನು ಬೇಕಾದಾಗಲಿ. ಒಂದು ವರ್ಷ ತ್ರಾಸಾಯ್ತು ನಮಗೆ. ಅವರು ಏನು ಕಟ್ಟುವುದಿಲ್ಲ, ನಂದಿ ಪಡಿ ನಂದಿ ಕೋಲು ಕಟ್ಟುವುದಿಲ್ಲ ಅಂತ ಬಿಡ್ರಿ ಅಂದ್ವಿ. ಇಲ್ಲೇ ಗುಡಿಯಾಗ ಸೋಲಾಪುರದವ್ರು ತಂದು ಕಟ್ಟಬೇಕಾಯ್ತು. ಯಾಕೆ ಹೇಳ್ತೀನಂದ್ರೆ ಒಂದು ಗಟ್ಟಿ ನಿರ್ಣಯ ತೊಗೋಬೇಕಾದ್ರೆ ಒಂದು ನಾವು ಒಂದು ಕೆಲವೊಂದು ಟೀಕೆ ವಿರೋಧ ಅದನ್ನೆಲ್ಲ ಬದಿಗೆ ಒತ್ತಿ ನೀವು ಹನ್ನೆರಡು ಗಂಟೆ ಮಧ್ಯಾಹ್ನಕ್ಕೆ ಗಣಪತಿಯನ್ನು ಮೆರವಣಿಗೆ ಚಾಲೂ ಮಾಡಿದ್ರೆ ತಿಳ್ಕೊರಿ, ಏಳು ಎಂಟರ ತನಕ ಗಣಪತಿ ವಿಸರ್ಜನೆ ಆಗಬೇಕು. ಅದು ಎಲ್ಲಿ ಆಗಬೇಕು? ಏನು ಹೊಂಡ ಮಾಡೀವಲ್ಲ ನಾವು, ಬಾವಿಗಳನ್ನು ಹಾಳು ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ. ಇವತ್ತು ಇಷ್ಟೆಲ್ಲ ಗಾಳ ತೆಗೋದು ಎಲ್ಲ ಇಷ್ಟು ಟಾಟಾ ಕನ್ಸಲ್ಟೆನ್ಸಿಯವರಿಗೆ ಅದು ತಾಸು ಬಡಿದು ಎಲ್ಲ ಈಗ ಮೇಂಟೆನೆನ್ಸ್ ಕೊಟ್ಟೈತಿ. ಅಲ್ಲಿ ಒಂದು ಹೊಂಡ, ಶಾಶ್ವತ ಒಂದು ಹೊಂಡ ಮಾಡ್ಲಕತ್ತಾರೆ. ಎಲ್ಲೆಲ್ಲಿ ಹೊಂಡ ಮಾಡಿರ್ತಾರಲ್ಲ ಅಲ್ಲೇ ದಯವಿಟ್ಟು ಗಣಪತಿಯನ್ನು ಹಾಕ್ರಿ. ಜಿದ್ದಿಗೆ ಬಿದ್ದು ನಾವು ತಾಸು ಬಾಡೆಗೆ ಹೋಗ್ಯಾವ, ನನಗೆ ಯಾವ ಏನು ಮಾಡ್ತಾನ, ಅದು ಏನು ವರ್ಣ ಪ್ರತಿಷ್ಠೆಯಿಂದ ಒಂದು ಸಂಕುಲ ನೀರು ಅನ್ನುವಂಥದ್ದು ಜೀವನ, ಎಲ್ಲ ಪ್ರಾಣಿ ಪಕ್ಷಿ ಎಲ್ಲರಿಗೂ ಬೇಕಾದಂಥ ನೀರು ಅದು ಶುದ್ಧವಾಗಿರಬೇಕು, ಅದು ಪವಿತ್ರವಾಗಿರಬೇಕು. ಅದ್ರ ಸಲುವಾಗಿ ತಾಸು ಬಾಡಿ ಒಳಗನೆ ಹೋಗ್ಯಾವ, ಚಂದ ಬಾಡಿಯಾಗನೇ ನಾವು ಹೋಗ್ಯಾವ ಅನ್ನೋಂಥದ್ದನ್ನ ತಲೆಯನ್ನು ತೆಗೆದು ಎಲ್ಲೆಲ್ಲಿ ಮಹಾನಗರ ಪಾಲಿಕೆದವ್ರು ಕು ಏನು ಹೊಂಡ ಮಾಡ್ಯಾರಲ್ಲ ಆ ಹೊಂಡದಾಗ ವಿಸರ್ಜನೆ ಮಾಡಿ, ಎಲ್ಲೆಲ್ಲಿ ಬಾವಿಗಳು ಅದಾವ ದಯವಿಟ್ಟು ಯಾರೂ ಬಾವಿಯೊಳಗೆ ಗಣಪತಿನ ವಿಸರ್ಜನೆ ಮಾಡೋ ಬದಲಿ ನೀವು ಅಲ್ಲೇ ಒಂದು ಬಾದ್ಲಿ ಒಳಗಿಟ್ಟು ವಿಸರ್ಜನೆ ಮಾಡಿ. ಇದನ್ನೆಲ್ಲ ನಾವು ಅವೇರ್ನೆಸ್ ಆಗಬೇಕು. ಯಾಕಂದ್ರೆ ಬರೀ ನಾವು ಹೋಟಿನ ಸಲುವಾಗಿ ಲೀಡ್ರ್ ಆಗೋದಕ್ಕೆ ಯಾರು ಏನು ಮಾಡ್ತಾರೆ ನಾನು ನೋಡೇ ಬಿಡ್ತೀನಿ, ಅದರಿಂದ ಪರಿಸರ ಹಾಳಾಗ್ತದೆ. ಕೆಲವೊಂದು ಮಂದಿ ಟೀಕೆ ಮಾಡ್ಬೋದು, ಏ ನಾವು ನಾಳೆ ತಾಸು ಬಡೆಗೆ ಹೋಗ್ಯಾರ್ತ ಲಾ ಭಾಳ ತಾಸು ಬಡೆಗೆ ಹೋಗ್ಯಾರ್ತ ಜಿಗಿದಾಡಿದ್ರೆ ಲಾಠಿ ಚಾರ್ಜ್ ಮಾಡ್ತಾರೆ ಪೊಲೀಸರು. ಅವಾಗ ಯಾರು ನಿಮ್ಮನ್ನು ಬಿಡಿಸ್ಲಕ್ಕೆ ಬರ್ತಾರೆ? ಅವ್ರು ಹೇಳೋದವ್ರು ಅವ್ರಿಗೆ ಮಕ್ಕೊಂಡಿರ್ತಾರೆ ಮನ್ಯಾಗ ಅವರು, ಯಾಕೆ ಸಂಜೆ ಮುಂದೆ ಹೊಡೆದಿರ್ತಾರೆ, ಹೊಡೆದು ಹೋಗಿ ಮಕ್ಕೊಂಡಿರ್ತಾರೆ. ಇಲ್ಲಿ ಹೊಡ್ಸ್ಕೊಂಡು ಇವೆಲ್ಲ ಕೈ ಕಾಲ ಇದು ಮಾಡಿಕೊಂಡು ನಮ್ಗೆ ಯಾರೂ ಹೇಳಿಲ್ರಿ ಕೇಳಿಲ್ಲ ಅಂತ ನೀವು ಅನ್ಬೇಡ್ರಿ. ಮತ್ತು ಮೆರವಣಿಗೆ ಹನ್ನೆರಡಕ್ಕೆ ನಿಮ್ಮ ಗಣಪತಿ ಸ್ಟೇಜ್ನಿಂದ ಎತ್ತುವಂಥ ಕೆಲಸ ಮಾಡಿರಿ. ಎಲ್ಲ ನೋಡ್ರಿ, ಇಡೀ ಬಿ ನೋಡ್ರಿ, ಅದು ಸಂಕ್ರಮಣ ನಮ್ಮದು ಎಷ್ಟು ಜನ ಖುಷಿಯಿಂದ ನೋಡ್ತಾರೆ. ಹತ್ತು ಒಂದು ನನ್ನ ಅಂದಾಜೆ ಒಂದು ನಾಲ್ಕೈದು ದಿವಸನಾಗ ಒಂದು ಲಕ್ಷ ಜನ ನೋಡ್ತಾರೆ. ಹಳ್ಳಿ ಜನ ಬಂದಿರ್ತಾರೆ, ಶಾಸ್ತ್ರಿ ಮಾರ್ಕೆಟ್ ಮ್ಯಾಗ ನಿಂತಿರ್ತಾರೆ, ಬಜಾರ್ನಾಗ ಇರ್ತಾರೆ. ಎಲ್ಲ ನಿಮ್ಮ ನಿಮ್ಮ ಓಣ್ಯಾಗನು ಈಗ ಬಜಾರ್ಗಳಾಗ್ಬಿಟ್ಟವು. ಈಗ ಯಾವ ರೋಡ್ಗಳು ಯಾವ ಚಲೋ ಮಾಡೀವಿ ಎಲ್ಲ ಕಮರ್ಷಿಯಲ್ ಕಾಂಪ್ಲೆಕ್ಸ್. ಇವತ್ತು ನೋಡ್ರಿ, ಜಲ್ನಗರ ಕಂಪ್ಲೀಟ್ ಕಾಮ್ ಕಾಂಪ್ಲೆಕ್ಸ್ ಆಗೈತಿ. ನಮ್ಮ B L D road complete complex ಆಗೈತಿ. ಅಲ್ಲಿ ಇಬ್ರಾಹಿಂಪುರ್ ನಮ್ಮ ಕುಮಾರ್ ಗಡಿಯವರು ಮಾಡಿ ಮುಂದಿನ ಪೂರ್ತಿ ಅದನ್ನು ದೊಡ್ಡ ರೋಡ್ ಮಾಡಿಬಿಟ್ಟು ಅಲ್ಲಿ ಎಲ್ಲ ಅಂಗಡಿಗಳಾಗ್ಯಾವ. ಅಂದ್ರೆ ನಿಮ್ಮ ಓಣ್ಯಾಗ ನಿಮ್ಗೆ ಪಟ್ಟಿ ಕೊಡೋರು ಏನು ಅದಾರಲ್ಲ, ಅವರು ನೋಡ್ಬೇಕಲ್ಲ ನಿಮ್ಮ ಗಣಪತಿದು. ಅದಕ್ಕೆ ನಾ ಇಷ್ಟೇ ವಿನಂತಿ ಮಾಡ್ಕೋತೀನಿ, ಈ ಸಲ ನೀವೇ ಸ್ವಯಂ ಪ್ರೇರಣೆಯಿಂದ ಮಧ್ಯಾಹ್ನ ಹನ್ನೆರಡಕ್ಕೆ ನಿಮ್ಮ ಗಣಪತಿಯನ್ನು ಎಬಸ್ರಿ. ಆರಾಮ್ ಏಳು ಎಂಟರ ತನ ಒಂಬತ್ತರ ತನ ಗಣಪತಿಗಳೆಲ್ಲ ವಿಸರ್ಜನೆ ಆಗಲಿ. ಆರಾಮ್ ಒಂಬತ್ತಕ್ಕೆ ಹೋಗಿ ಸ್ವಲ್ಪ ಊಟ ಮಾಡಿ ಆರಾಮ್ ಮಕ್ಕೋರಿ. ದಾರು ಮಾತ್ರ ಗಣಪತಿಗೆ ಹೋಗ್ಕೋ ಇದ್ರಾಗ ಕುಡಿಬೇಡ್ರಿ, ಕುಡಿದು ಗಣಪತಿ ಸಮೀಪ ಹೋಗ್ಬೇಡ್ರಿ. ಅದಕ್ಕೆ ಎಷ್ಟು ಶಿಸ್ತು ಕಾಪಾಡ್ತೀವಲ್ಲ, ಕುಣಿದಕ್ಕೇನೋ ಪ್ರಾಬ್ಲಮ್ ಇಲ್ಲ. ಈಗ ಡಿ ಜೆದು ಹೇಳಿದ್ರಲ್ಲ, ನಾಳೆ ಬೆಂಗಳೂರು ಅಧಿವೇಶನದಾಗ ನಾ ತೆಗಿತೀನಿ, ಸರ್ಕಾರ ಕೇಳ್ತೀನಿ ಯಾಕೆ ಡಿ ಜೆ ಬಂದ್ ಮಾಡ್ತಿರ್ತ ಕೇಳ್ತೇನೆ. ಈಗೀಗ ಸರ್ಕ್ಯುಲರ್ ಬಂದೈತೆ ಅಂತ ಹೇಳ್ಯಾರ, ಇನ್ನೂ ಅಧಿವೇಶನ ನಡೆದದ. ನಾಳೆ ನಮ್ಮ ಅಧಿವೇಶನದಾಗ ಒಂದು ವಾರ ಇರ್ತದೆ. ನಾವು ಅದನ್ನ ಪ್ರಶ್ನೆ ನಾವು ಸರ್ಕಾರಕ್ಕೆ ಮಾಡ್ತೀವಿ, ಸರ್ಕಾರದ ಏನು ಉತ್ತರ ಕೊಡ್ತದೆ ನೋಡಿ ನಿರ್ಣಯ ಮಾಡೋಣ. ಎಷ್ಟು ಸಾಧ್ಯ ಐತಿ ನೋಡಿರಿ. ಇವತ್ತು ನಾಲ್ಕು ಐದು ಲಕ್ಷ ರೂಪಾಯಿ ಕೊಟ್ಟು ಒಂದು ಡಿ ಜೆ ತರ್ತೀರಿ, ಒಂದಕ್ಕೆ ಐದೈದು ಲಕ್ಷ ರೂಪಾಯಿ, ಗಣಪತಿ ಎರಡೆರಡು ಲಕ್ಷ ರೂಪಾಯಿ ಆಯ್ತು. ಅದನ್ನೇ ಚಲೋ ಅನ್ನದಾಸೋಹ ಮಾಡಿರಿ. ಮತ್ತೊಂದು ಬೆಳ್ಳಿ ಗಂ ಬ ಎಷ್ಟೋ ಬೆಳ್ಳಿ ಬ ಗಣಪತಿ ಮಾಡ್ಲಕತ್ತಾರ, ಎಷ್ಟು ಚಂದ ಮಾಡ್ಲಕತ್ತ ಕೆಲವೊಂದು ಮಂದಿ. ಈಗ ಎಷ್ಟೋ ಕಡೆ ನಾನೇ ನಮ್ಮ ಎಮ್ ಎಲ್ ಎ ಫಂಡ್ನಾಗ ನಾನು ವೈಯಕ್ತಿಕವಾಗಿ ಎರಡು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ರೂಪಾಯಿ ಕೊಟ್ಟು ಒಂದು ದೊಡ್ಡ ದೊಡ್ಡದು ಆಯಾ ಓಣಿ ಒಳಗೆ ಏನು ಓಪನ್ ಸೈಟ್ ಇರ್ತಾವಲ್ಲ, ಈ ಎಕ್ಸ್ಟೆನ್ಷನ್ ಇರೋದಾಗ ಎಲ್ಲ ಕಡೆ ಗಾರ್ಡನ್ನ ಸಿವಿಕ್ ಕಮ್ಯುನಿಟೀಸ್ ಏನು ಬಿಟ್ಟಿರ್ತಾರಲ್ಲ, ಅಲ್ಲಿ ಒಂದು ಗುಡಿ ಕಟ್ಟಿರ್ತಾರೆ. ಗುಡಿ ಮಗಲ್ ಒಂದೊಂದು ನಾವು ಗಣಪತಿ ಏನು ನೀವು ಇದ್ರದ್ದು ಮಾಡಿರ್ತಾರಲ್ಲ, ಏನ್ರದು ಫೈಬರ್ದು ಫೈಬರ್ ಗಣಪತಿ. ಇವತ್ತೇ ನಾ ಮುಂಜಾನೆ ಒಂದು ಉದ್ಘಾಟನೆ ಮಾಡಿ ಬಂದೆ ಇದ್ರಾಗ ನಮ್ಮ ರಾಜ್ಕುಮಾರ್ ಲೇಔಟ್ದಾಗ ಭಾಳ ಚಂದ ಮಾಡ್ಯಾರ ಗಣಪತಿ. ಇಲ್ಲಿ ಇಲ್ಲೇ ನಮ್ಮ ಶಿರಾಳ್ ಸೆಟ್ಟಾಗ, ಇಲ್ಲಿ ನಮ್ಮ ಶಿವದ್ರು ಶಿವರುದ್ರ ಬಾಗಲಕೋಟರು ಇದ್ರಾಗ ಶಂಕರ್ಲಿಂಗ ಗುಡಿಯಾಗ ಹಿಂಗೆ ಅದನ್ನು ಪರ್ಮನೆಂಟ್ ಗಣಪತಿ ಮೆರವಣಿಗೆ ಇದಕ್ಕೆ ಹೋಗೋದಕ್ಕೆ ಸಣ್ಣದು. ನೀವು ಪರ್ಮನೆಂಟ್ ಕೊಡ್ಸೋದು ಒಮ್ಮೆ ತೊಗೊಂಡ್ರೆ ಅಂದ್ರೆ ಒಂದು ಹತ್ತು ಹನ್ನೊಂದು ವರ್ಷ ಅದಕ್ಕೇನೂ ಆಗೋದಿಲ್ಲ. ಅದಕ್ಕೆ ಎಷ್ಟು ಸಾಧ್ಯತೆ ಪರಿಸರ ಹಾಳು ಮಾಡ್ಲಾರ್ದಂಗೆ ಮತ್ತು ಯಾವುದೇ ರೀತಿ ದಾಂಧಲೆ ಅಂತ ಆಗೋದಿಲ್ಲ ಬಿಡು. ನಮ್ಮೆಲ್ಲ ಗಣಪತಿ ನೈಂಟಿ ಪರ್ಸೆಂಟ್ ಹಿಂದೂ ಏರಿಯಾದಾಗ ಹೋಗ್ತಾವೆ. ಹಿಂದೂ ಏರಿಯಾದಾಗ ಹೋಗ್ತಾವೆ ಅಂದ್ರೆ ಶಾಂತ ರೀತಿಯಿಂದ ಹೋಗ್ತಾವೆ. ಅಲ್ಲಿ ಯಾರು ದಾಂಧಲೆ ಮಾಡೋರು ಇರೋದಿಲ್ಲ, ಕಲ್ಲು ಹೋಗೋರು ಇರೋದಿಲ್ಲ.
ಕಲ್ಲು ಒಗೆಯುವಂಥ ಏರಿಯಾದಾಗ ನಮ್ದು ಹೋಗೋದೇ ಇಲ್ಲ ಗಣಪತಿ. ಎಲ್ಲಿದ್ದರೂ ಅವರು ಈ ಕಡೆ ಬಂದು ಗಣಪತಿ ತೊಗೊಂಡು ಬರ್ತಾರೆ. ಅದಕ್ಕೆ ಈ ಒಂದು ಗಜಾನನೋತ್ಸವವನ್ನು ಎಲ್ಲ ಮಂಡಳಿಯವರು ಅತ್ಯಂತ ಶಿಸ್ತಿನಿಂದ ಮಾಡಿ ಭವ್ಯ ಮೆರವಣಿಗೆ ಅಂತ ಕೊನೆಯ ದಿವಸ ಏಳನೇ ದಿವಸ ಇದ್ದೇ ಇರ್ತದೆ. ಎಲ್ಲರೂ ಯಾರ್ಯಾರಿಗೆ ಸಾಧ್ಯ ಆಗ್ತೈತಿ ಇಲ್ಲಿ ಬರಲಿಕ್ಕೆ, ಆದ್ರೆ ಬರ್ರಿ. ನಿಮ್ಗೆ ಅಲ್ಲೇ ಸಮೀಪ ಇತ್ತಂದ್ರೆ ಅಲ್ಲಿದ್ದು ಅಲ್ಲೇ ವಿಸರ್ಜನೆ ಮಾಡಿಬಿಡ್ರಿ. ಇಲ್ಲಿ ಬರೋದಕ್ಕೆ ಯಾಕಂದ್ರೆ ನಾಲ್ಕು ಐದು ಏಳು ಕಿಲೋಮೀಟ್ರ್ ಆಗ್ತೈತಿ. ಇವತ್ತು ಬಿಜಾಪುರ ಹತ್ತು ಹನ್ನೆರಡು ಕಿಲೋಮೀಟ್ರ್ ರೇಡಿಯಸ್ ಆಗೈತಿ. ಈಗೆಲ್ಲ ಸ್ಪಿನ್ನಿಂಗ್ ಮಿಲ್ನವ್ರು ಇಲ್ಲಿ ಬರೋದ್ರ ಎಲ್ಲ ಅದು ಸುಸ್ತಾಗ್ತಾರೆ. ಮುಂದೆ ಗಣಪತಿ ಒಬ್ಬನೇ ಬರ್ತಿರ್ತಾನೆ, ಅವರೆಲ್ಲ ಮಕ್ಕೊಂಡಿರ್ತಾರೆ. ಹ್ಞೂ ಕಡೆಗೆ ಬಂದು ಎಲ್ಲಿ ನಿಂದಿರ್ತಾವೆ ಕಳ್ಳಿ ಅಲ್ಲಿ ಶಿರ ಇದ್ರ ಮುಂದೆ ನಿಂತು ಬಿಡ್ತಾವೆ ಶಿವಾಜಿ ಮಹಾರಾಜರ ಕಣ್ಮಲ್ಲಿ. ಯಾಕಂದ್ರೆ ಶಿವಾಜಿ ಮಹಾರಾಜ ಕಾಪಾಡಬೇಕಲ್ಲ ಗಣಪತಿನ. ಅಲ್ಲಿಂದ ಪೊಲೀಸರು ಬಂದು ಚಕ್ಕೊಂಡು ಹೋಗಿ ವಿಸರ್ಜನೆ ಮಾಡ್ತಾರೆ, ಇವರೆಲ್ಲ ಮಕ್ಕೊಂಡಿರ್ತಾರೆ. ಹಂಗೆ ಏನೂ ಮಾಡಬೇಡ್ರಿ. ಅದಕ್ಕೆ ಹೇಳ್ತೇನೆ, ಈ ಸಲ ನಾಳೆ ನಮ್ಮ ಶಾಂತಿ ಸಭೆದಾಗೂ ಇದು ಮಾಡಿ ಸರ್, ಹನ್ನೆರಡಕ್ಕೇ ಒಂದು ಪ್ರಯತ್ನ ಸ್ಟಾರ್ಟ್ ಆಗಲಿ ಸರ್. ಯಾಕಂದ್ರೆ ನಮ್ಗೆ ನಮ್ಗೆ ಮ ಸಂಕ್ರಮಣಕ್ಕೂ ಭಾಳ ವಿರೋಧ ಮಾಡಿದ್ರಿ ಅವಾಗ. ಏ ನಾವು ಏಳಕ್ಕೆ ಏಳಕ್ಕೆ ಹೋಗಿ ನಾ ನಾಲ್ಕೈದಕ್ಕೆ ನಂದಿಕೋಲು ಬರ್ತಿದ್ದು ರೀ. ಈಗ ಹನ್ನೆರಡಕ್ಕೆ ಚಾಲೂ ಮಾಡೋದು ಯೋ ಐದು ಆರು ಬೇಡ ಏಳು ಯಾಕ್ರಿ ಗುರು? ಏಳು ಅನ್ನೋದ್ರಾಗ ಬಂದ್ರೆ ಕಡಿ ಒಂದೇ ದಿವಸ ಸ್ವಲ್ಪ ಲೇಟ್ ಆಗ್ತದೆ. ಹಾಂ ಹಾಂ ಮೊದಲು ಗಣಪ ನಂದಿಕೋಲು ಎತ್ತೋದೇ ಏಳುವರೆಗೆ ಸರ್.
ಪೆಲ ಎಡದ್ ಏಳುವರೆಗೆ
ಅದು ರಾತ್ರಿ ಮೂರು ನಾಲ್ಕು ಅದು ಈಗ ಮುಂಜಾನೆ ಹನ್ನೆರಡಕ್ಕಂದ್ರೂ ಹನ್ನೆರಡು ಹನ್ನೆರಡುವರೆಗೆ ಎತ್ತಿ ಬಿಡ್ತೀವಿ ರೀ. ಒಂದು ಎರಡು ಮೂರು ದಿವಸ ಅಂತೂ ಐದು ಆರಕ್ಕೆ ಬಂದ್ಬಿಡ್ತಾವೆ. ಲಾಸ್ಟ್ ಡೇನೇ ಒಂದು ಎರಡು ಮೂರು ಆಗ್ತದೆ ಅಷ್ಟೇ. ಅದಕ್ಕೆ ಈ ಹೊಸ ಪ್ರಯೋಗ ಕೆಲವೊಂದು ಮಂದಿಗೆ ಕಸಿವಿಸಿ ಆಗ್ಬೋದು, ಕೆಲವೊಂದು ಮಂದಿಗೆ ಏನಾರೇ ಇದನ್ನು ನಾಳೆ ಇದಕ್ಕೆ ವಿರುದ್ಧ ಹೇಳಿಕೆ ಕೊಡ್ಬೋದು, ಅದಕ್ಕೇನು ನಾವು ಕೇರ್ ಮಾಡೋದಿಲ್ಲ. ಒಮ್ಮೆ ನೀವು ಹನ್ನೆರಡು ಗಂಟೆ ಗಣಪತಿ ಎತ್ತಿದ್ರೆ ತಿಳ್ಕೊರಿ, ಮುಂದಿನ ವರ್ಷ ಎಲ್ಲ ಗಜಾನನ ಮಂಡಳಿಯವರಿಗೆ ಒಂದು ಏನು ಬರ್ತದಂದ್ರೆ, ನೀವು ಎಲ್ಲ ಗಣಪತಿಗಿಟ್ಟೆಲ್ಲ ಮಾಡಿದ್ದು ಮೆರವಣಿಗೆ ಮಾಡಿದ್ದು ಜನ ನೋಡಿದ್ರೆ ಜನ ನೋಡ್ಲಿಕ್ಕೆ ಮಾಡ್ತೀವಿಲ್ಲ ನಾವು. ಏನು ಬರೀ ನಾವೇ ನೋಡೋದೈತೆ, ನಾವೇ ಡ್ಯಾನ್ಸ್ ಹೊಡಿದೈತೆ. ಡ್ಯಾನ್ಸ್ ಹೊಡ್ಯಾಕ ನೋಡ್ಬೇಕಿಲ್ಲ ಮಂದಿ, ಯಾವ ಚಲೋ ಡ್ಯಾನ್ಸ್ ಹೊಡಿತಾನ ಅನ್ನೋದು. ಹಾಂ, ಅದಕ್ಕೆ ಇನ್ನೊಂದು ಏನೋ ಹೇಳಿದ್ರು ಗುರು, ಅದು ಯಾವುದು ನೆನಪಾರ್ತು. ಅದಕ್ಕೆ ಇನ್ನೊಂದೇನೋ ಹೇಳಿದ್ರಲ್ರಿ ಗುರು, ಇನ್ನೊಂದೇನೋ ಹೇಳಿದ್ರಿ ನೀವು, ಯಾವ ಸಲಹೆ ಕೊಟ್ರಲ್ಲ ಒಂದು, ಏನೋ ಇನ್ನೊಂದು ಏನೇನು ಸಲಹೆ ಕೊಟ್ರಿ?
ಅದೇ ರೀ, ದೇವಿದ್ ಹೆಂಗ ದಸರಾದ್ ಮಾಡ್ತೀವಲ್ಲ ಕರೆ, ಆ ಟೈಪ್ ಮಾಡ್ರಿ.
ಹಾಂ ಹಾಂ ಸಾಂಸ್ಕೃತಿಕ ಹ್ಞೂ ಹಾಂ ಅಷ್ಟು ಮಾಡಿರಿ.
ಸಂಸ್ಕೃತಿ ಕಾರ್ಯಕ್ರಮ ಡೈಲಿ ಒಂದೊಂದು ಮಾಡ್ಕೋತ ಹೋಗೋದು. ನಮ್ಮ ದೇವಿ ಮೆರವಣಿಗೆ ಎಲ್ಲ ಡೇದಾಗೆ ಆಗ್ತಾವ.
ಹ್ಞೂ ಹಾಂ ಎಲ್ಲ ಡೇದಾಗ ಆಗ್ತಾವೆ. ಆರು ಏಳಕ್ಕೆ ವಿಸರ್ಜನೆ ಆಯ್ತಂದ್ರೆ ನೀವು ಆರಾಮ ಆಗ್ತೀರಿ. ಮನೆಗಾರ ಹೋಗ್ರಿ, ನೀವು ಎಲ್ಲಿ ಹೋಗೋದಿತ್ತಂದ್ರೆ ಅಲ್ಲಿ ಹೋಗ್ರಿ. ಗಣಪತಿ ಹೋಗಿರ್ತಾನ, ಅವ ಕಣ್ಣು ಮುಚ್ಚಿರ್ತಾನ, ಹೋಗ್ರಿ ಮಕ್ಕಳ ಎಲ್ಲರೂ ಹೋಗ್ರಿ, ಹಾಳಾಗಿ ಹೋಗ್ರಿ, ಒಟ್ಟು ನಾನು ಬಿಟ್ಟಿರಿ ಸಾಕತ್ತಾನ ಗಣಪತಿ. ಅದಕ್ಕೆ ಅವ್ರನ್ನ ಜಲ್ದಿ ಬಿಟ್ಟು, ಯಾಕಂದ್ರೆ ಇಲ್ಲಿಕಂದ್ರೆ ನೀವು ಮರುದಿವ್ಸ ಗಣಪತಿ ಹೋದು ಅಂದ್ರೆ ಮತ್ತೆ ಎಂಟು ದಿವಸ ಆಗ್ತೈತಲ್ಲ, ಅದು ಏಳು ದಿವಸ ಹೆಂಗೆ ಆಗ್ತೈತಿ.
ಸೂರ್ಯೋದಯ ಮರುದಿವ್ಸ ಏನಾಗ್ತತಲ್ಲ, ನಮ್ಮ ಹಿಂದೂ ಇದು ಸನಾತನ ಹಿಂದೂ ಧರ್ಮದ ಪ್ರಕಾರ ಏನು ರಾತ್ರಿ ಬಾರ ನಮ್ಮದಲ್ಲ, ಮುಂಜಾನೆ ಮೊದಲನೇ ಸೂರ್ಯೋದಯದ ಏನು ಟೈಮ್ ಇರ್ತೈತಲ್ಲ ನಾಲ್ಕು ಮೂವತ್ತೆರಡು, ಪ್ರತಿಯೊಂದು ಇದಕ್ಕೆ ಅದೊಂದು ಚೇಂಜ್ ಆಗ್ತದೆ. ಆ ಸೂರ್ಯ ಏನು ಹುಟ್ಟುತ್ತಾನೆ ಅವತ್ತಿನಿಂದ ಹೊಸ ದಿನ ಅಂತೇಳಿ ನಮ್ಮ ಹಿಂದೂ ಪಂಚಾಂಗ ಹೇಳ್ತದೆ. ಅದಕ್ಕೆ ಅದಕ್ಕಿಂತ ಈಗ ಇದಕ್ಕಿಂತ ತಗೋರಿ, ನೀವು ಏಳು ಗಣಪತಿ ಹೋಗೋದ್ರ ಎಂಟು ದಿವಸದ ಆಗ್ತದೆ. ಅದಕ್ಕೆ ಇದರೆಲ್ಲ ವಿಚಾರ ಮಾಡಿ ಈಗ ಈ ಪರ್ಮಿಷನ್ ಬಗ್ಗೆ ಯಾವುದೇ ತೊಂದರೆ ಇಲ್ಲಾರ್ದೇ ಯಾವ ರೀತಿ ಮೊದಲಿತ್ತು ಈ ನಾಲ್ಕೈದು ವರ್ಷ ಮೊದಲಂದ್ರೆ ಅದು ಹಿಂದಿಂದಲ್ಲ, ಯಾವ ರೀತಿ ಈಗ ಒಂದು ನಾಲ್ಕೈದು ವರ್ಷ ನಾವು ಮಾಡೀವಿ, ಅದಕ್ಕೆಲ್ಲ ಇಲಾಖೆದವರು ಸಹಕಾರ ಕೊಡ್ತಾರೆ. ಅದನ್ನು ತಗೊಂಡು ಈ ಸಲ ಪ್ರತಿಯೊಂದು ಗಣಪತಿಗೆ ನಮ್ಮ ವೈಯಕ್ತಿಕವಾಗಿ ಐದು ಸಾವಿರದ ಒಂದು ರೂಪಾಯಿ ನಾವು ಕೊಡ್ತೀವಿ. ಅದನ್ನು ಆಯಾ ಪೆಂಡಾಲ್ ಬಲ್ಲೇ ಕೊಡ್ತೀವಿ. ನೀವು ಯಾರೂ ಬರೋದು ಬೇಡ, ಪೆಂಡಾಲ್ ಬಲ್ಲಿ ಬಂದು ನಮ್ಮವ್ರಿಗೆ ಕೊಡ್ತಾರೆ. ಯಾಕಂದ್ರೆ ಇದೊಂದು ಮಜಾ ಅದಾವ, ಅದ್ರೊಳಗೂ ಭಾಳ ಮಜಾ ಐತಿ. ಸುಮ್ಮ ಸುಮ್ಮನೆ ಪಟ್ಟಿ ಬುಕ್ಕ ಪ್ರಿಂಟ್ ಮಾಡ್ಕೊಂಡು ಬರೋರು ಅದಾರ ಸಾಹೇಬ್ರೆ. ಗಣಪತಿ ಇಲ್ಲ ಏನೂ ಇಲ್ಲ, ಎಂಟತ್ತು ಮಂದಿ ಕೂಡಿ ಜೈ ಶ್ರೀ ಗಜಾನನ ಮಂಡಳಿ ಎಲ್ಲೈತೋ ಜೈನೂ ಇಲ್ಲ ಶ್ರೀನೂ ಇಲ್ಲ, ಬಂದಿಲ್ಲ ಐದು ಸಾವಿರ ರೂಪಾಯಿ ಒಯ್ದು ಬಿಡೋದು. ಮತ್ತು ಇದಕ್ಕಿಂತ ಕೆಲವೊಂದು ಮಂದಿ ಭಾಳ ಚಾಲು ಅದಾರ. ಮೊದಲು ಎಂ ಬಿ ಪಾಟೀಲ್ ಬಲ್ಲಿ ಹೋಗ್ತಾರೆ, ಹೋಗಿರ್ತಾರೋ ಬಿಟ್ಟಿರ್ತಾರೋ ಗೊತ್ತಿಲ್ಲ. ಎಂ ಬಿ ಪಾಟೀಲ್ ಐವತ್ತೊಂದು ಸಾವಿರ ರೂಪಾಯಿ ಬರ್ದಿರ್ತಾರೆ. ಎರಡನೇದು Basanagouda Patil ಎಪ್ಪತ್ತೈದು ಸಾವಿರ ಬರೀತಾರೆ. ಕೊಟ್ಟಿರೋದೇ ಇಲ್ಲ ನಾವು, ನಮ್ಮಿಬ್ಬರು ನೋಡಿ ತಿಂಡಿ ಮಾಡಿ ಮತ್ತೊಬ್ಬ ಇಪ್ಪತ್ತೈದು ಸಾವಿರ ಕೊಡ್ತಾನ. ಮತ್ತು ಅದಕ್ಕಿಂತ ಇನ್ನೂ ಇನ್ನೂ ಕೆಲವೊಮ್ಮೆ ಭಾಳ ಎಕ್ಸ್ಪರ್ಟ್ ಅದಾರ, ಅದನ್ನು ಪ್ರಿಂಟೆಡೇ ಮಾಡ್ಕೊಂಡು ಬಂದುಬಿಟ್ಟಿರ್ತಾರೆ ಸರ್. ಕಾರ್ಬನ್ ಇಲ್ಲ ಏನೂ ಇಲ್ಲ, ಒರಿಜಿನಲ್ ಅದೇನು ರಿಸೀಟ್ ಇರ್ತೈತಲ್ರಿ ಐವತ್ತೊಂದು ಸಾವಿರ ರೂಪಾಯಿ ಇದ್ರಾಗ ಬ ಅದು ಪ್ರಿಂಟ್ ಆಗಿರ್ತದೆ ಸರ್. ನಾವು ಎಷ್ಟು ಕೊಟ್ಟಿರ್ತೀವೋ ಏನು ಗೊತ್ತೇ ನಮಗೆ ಗೊತ್ತಿರೋದಿಲ್ಲ. ಆದರೆ ಎಲ್ಲೆಲ್ಲಿ ಪರ್ಮನೆಂಟ್ ಗಣಪತಿದು ಏನು ಸೆಟ್ ಮಾಡ್ತಿರಲ್ಲ, ಪ್ರತಿ ವರ್ಷ ನಾವು ಐದು ನಾ ಎಲ್ಲೆಲ್ಲಿ ಎರಡು ಲಕ್ಷ ಐದು ಲಕ್ಷ ಮೂರು ಲಕ್ಷ ಹೆಂಗೆ ಹೆಂಗೈತಿ ಅಟ್ಟಟ್ ಕೊಟ್ಟಿವಿ. ಎಷ್ಟೋ ಕೋಟಿಗೆ ಪರ್ಮನೆಂಟ್ ಸೆಡ್ಗಳಾಗ್ಯಾವು. ನಿಮ್ಮಲ್ಲಿ ಜಾಗ ಇತ್ತಂದ್ರೆ ನೀವು ಪರ್ಮನೆಂಟ್ ನಿಮ್ಮ ಓಣ್ಯಾಗನೇ ಎಲ್ಲಿ ದೇವಸ್ಥಾನ ಇರ್ತೈತಲ್ಲ, ದೇವಸ್ಥಾನದಾಗೆ ಒಂದು ಪಾರ್ಟ್ ಮಾಡಿಕೊಂಡು ಅಲ್ಲೇ ಗಣಪತಿ ಇಡುವಂಥ ವ್ಯವಸ್ಥೆ ನೀವು ಮಾಡ್ಕೋರಿ. ಇಷ್ಟು ಹೇಳಿ ಎಲ್ಲರೂ ಇವತ್ತೇನು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ನಿಮ್ಮ ಸಲಹೆ ಸೂಚನೆ ಹೇಳಿದ್ದೀರಿ. ಹೊಸ ಎಲ್ಲ ಪದಾಧಿಕಾರಿಗಳದಾರ, ಅವರು ಎಲ್ಲರೂ ಕೂಡಿ ನಿಮ್ಮ ನಿಮ್ಮದು ಸಹಕಾರ ಎಲ್ಲರದು ಇರಲಿ. ಒಂದು ಒಳ್ಳೆಯ ರೀತಿಯಿಂದ ಮಾದರಿಯಾದಂಥ ಗಣೇಶ ಚತುರ್ಥಿಯನ್ನು ವಿಜಯಪುರ ನಗರದಲ್ಲಿ ನಾವು ಆಚರಣೆ ಮಾಡೋಣ ಅಂತ ಹೇಳಿ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.